ಅದಕ್ಕೆ ನಾನು ಹೇಳೋದು ಸ್ನೇಹ, ನೋಡಿ, ಬ್ಯಾಂಕ್ ಎಷ್ಟು ಮಟ್ಟಿಗೆ ಮೋಸ ಮಾಡ್ತಾರೆ ಅಂದ್ರೆ, ನಮ್ಮಲ್ಲಿ ಈ ಒಂದು ಹದಿನೈದು ವರ್ಷದಿಂದ ಈ ತರ ಫ್ಲಾಟ್ ಇಂಟ್ರೆಸ್ಟ್ ಗಳನ್ನ ಹಾಕ್ತಿರ್ಲಿಲ್ಲ. ನಿಮ್ಗೆ ಕ್ಲೀನ್ ಆಗಿ ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ ಕೇಳಿ, ಬನ್ನಿ ಇಲ್ಲಿ. ನೋಡಿ ಸ್ನೇಹಿತರೆ, ಕ್ಯಾಶುವಲ್ ಆಗಿ ಏನಾಗುತ್ತೆ, ಯಾವುದೇ ಮನೆ ಅಥವಾ ಸೈಟ್ ತಗೊಳ್ಳೋರು ಏನ್ ಮಾಡ್ತೀರಾ ನೀವು, ಕ್ಯಾಶುವಲ್ ಆಗಿ ಮೂವತ್ತು ಲಕ್ಷ ರೂಪಾಯಿ ಲೋನ್ ಅನ್ನ ತಗೊಳ್ತೀರಾ. ಒಂದು ಪ್ರಿನ್ಸಿಪಲ್ ಅಮೌಂಟ್ ಮೂವತ್ತು ಲಕ್ಷ ತಗೋತೀರಾ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಏನಾಗುತ್ತೆ, ಒಂದು ಲಕ್ಷ ರೂಪಾಯಿ ಫೋರ್ಟೀನ್ ಪರ್ಸೆಂಟ್ ಇಂಟ್ರೆಸ್ಟ್, ಅಥವಾ ಇದು ಟೆನ್ ಪರ್ಸೆಂಟ್, ಫೋರ್ಟೀನ್, ಕೆಲವೊಬ್ರು ಫಿಫ್ಟೀನ್ ಸಿಕ್ಸ್ಟೀನ್ ಪರ್ಸೆಂಟ್ ಗಂಟನೂ ಹಾಕ್ತಿದ್ದಾರೆ ಸ್ನೇಹಿತರೆ. ದಯಮಾಡಿ ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಇಲ್ಲಿ ಒಂದು ಲಕ್ಷ ರೂಪಾಯಿಗೆ ಹದಿನಾಲ್ಕು ಹದಿನಾಲ್ಕು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಅಂದ್ರೆ ಒಂದು ವರ್ಷಕ್ಕೆ ಇಂಟು ಮೂವತ್ತು ಲಕ್ಷ ರೂಪಾಯಿ ಸಾಲ ತಗೋತೀರಾ. ಒಂದು ವರ್ಷಕ್ಕೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬರೀ ಇದು ಇದು ಇಂಟ್ರೆಸ್ಟ್. ಬರೀ ಒಂದು ವರ್ಷಕ್ಕೆ ನೀವು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬರೀ ಇಂಟ್ರೆಸ್ಟ್ಗೆ ಹೋಗುತ್ತೆ. ಅಂದ್ರೆ ನೀವು ಇಲ್ಲಿ ಸ್ಯಾಲ್ರಿ ಹೋಲ್ಡರ್ ಎಷ್ಟಾಗಿರ್ಬೇಕು ಗೊತ್ತಾ? ಅಟ್ಲೀಸ್ಟ್ ಒಂದು ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ಬರೀ ಸ್ಯಾಲ್ರಿ ಬರ್ತಾ ಇರ್ಬೇಕು, ಬರೀ ಇಂಟ್ರೆಸ್ಟ್ ಕಟ್ಟೋದಕ್ಕೆ ಅಷ್ಟೇನೆ. ಇದೇನಾಗುತ್ತೆ ನೋಡಿ, ಈ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಇದೆ ಒಂದು ವರ್ಷಕ್ಕೆ. ಇಂಟು ನೀವು ಮಾಮೂಲಿ ಹೋಮ್ ಲೋನ್ ಯಾವುದೇ ತಗೊಂಡ್ರು ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೆ ಹಾಕ್ಸಿರ್ತೀರ. ಇಲ್ಲಿ ನೋಡಿ, ಹದಿನೈದು ವರ್ಷಕ್ಕೆ ನಿಮ್ಗೆ ಇಂಟ್ರೆಸ್ಟ್, ಬರೀ ಇಂಟ್ರೆಸ್ಟ್ ನೀವು ತಗೊಂಡಿರೋದು ಮೂವತ್ತು ಲಕ್ಷ ರೂಪಾಯಿಗೆ ಅರವತ್ತ ಮೂರು ಲಕ್ಷ ಇಂಟ್ರೆಸ್ಟ್ ಆಗುತ್ತೆ. ಇದು ಫ್ಲಾಟ್ ರೇಟ್ ಇಂಟ್ರೆಸ್ಟ್ ಇದೇ ಮಾಡ್ತಿರುವಂತದ್ದು ಬ್ಯಾಂಕ್ಗಳು. ಇದೇನಾಗುತ್ತೆ ಹಣೆ ಬರ ನೋಡಿ, ನಿಮಗೆ ಈ ಮ- ಕೇವಲ ಮೂವತ್ತು ಲಕ್ಷ ರೂಪಾಯಿ ಅರೇಂಜ್ ಮಾಡೋದಕ್ಕಾಗಲ್ಲ ಅಂತಾನೆ ನೀವು ಬ್ಯಾಂಕ್ ಲೋನ್ಗೆ ಮೊರೆ ಹೋಗುವಂಥದ್ದು. ಇಲ್ಲಿ ಸಮಸ್ಯೆ ನೋಡಿ, ಇಲ್ಲಿ ಇಂಟ್ರೆಸ್ಟ್ ಅರವತ್ಮೂರು ಲಕ್ಷ ಪ್ಲಸ್ ಮೂವತ್ತು ಲಕ್ಷ ಇಂಟ್ರ ಇದು ಪ್ರಿನ್ಸಿಪಲ್ ಅಮೌಂಟ್ ತೊಂಬತ್ಮೂರು ಲಕ್ಷ. ನಿಮ್ಗೆ ಹದಿನೈದು ವರ್ಷಕ್ಕೆ ತೊಂಬತ್ಮೂರು ಲಕ್ಷ ಕಟ್ಟಬೇಕು. ಇದು ನಿಮ್ಗೆ ಅವಶ್ಯಕತೆ ಇದೆಯಾ? ಇದನ್ನೇ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ. ಇವತ್ತು ತುಂಬಾ ವಿಶ್ಲೇಷಣೆ ಮಾಡಿ ಬಿಡಿಸಿ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ನೀವು ಒಂದು ಇಪ್ಪತ್ತು ವರ್ಷಕ್ಕೆ ಹಾಕಿದ್ರಿ ಅಂತ ತಿಳ್ಕೊಳ್ಳಿ. ಇಪ್ಪತ್ತು ವರ್ಷಕ್ಕಂತೂ ಒಂದು ನಲ್ವತ್ತೆರಡು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಅಂದ್ರೆ ಇಲ್ಲಿ ಬಡಿ ಬರೀ ಇಂಟ್ರೆಸ್ಟ್ ಎಂಬತ್ನಾಲ್ಕು ಲಕ್ಷ ಆಗುತ್ತೆ. ಪ್ಲಸ್ ನಿಮ್ಗೊಂದು ಪ್ರಿನ್ಸಿಪಲ್ ಅಮೌಂಟ್ ಮೂವತ್ತು ಲಕ್ಷ ಅಂದ್ರೆ ಒಂದು ಕೋಟಿ ಹದಿನಾಲ್ಕು ಲಕ್ಷ. ಇದು ಯಾವ ಹಣೆ ಬರ ಸ್ನೇಹಿತರೆ? ಆಮೇಲೆ ಇಲ್ಲಿ ದೊಡ್ಡ ಸಮಸ್ಯೆಗಳು ಏನಾಗ್ಬಿಡುತ್ತೆ ಗೊತ್ತಾ? ನೀವು ಈ ಬಾಡಿಗೆ ಬರುತ್ತೆ ಅಥವಾ ಮತ್ತೊಂದು ಮಗದೊಂದು, ಇಲ್ಲ ಲೀಸ್ಗೆ ಹಾಕಿರ್ತೀರ ಮನೆಗಳನ್ನ. ಇದೆಲ್ಲ ಏನಾಗುತ್ತೆ, ಹಣಕಾಸಿನ ವ್ಯವಹಾರ ಮಾಡೋರಿಗೆ ಮತ್ತೊಂದು ಮಗದೊಂದು ಟೈಟ್ ಆಗೇ ಆಗ್ತದೆ. ಇಲ್ಲೇನಾದ್ರು ಮಿಸ್ ಆಗಿ ಇದೊಂದು ಒಂದು ಐದರಿಂದ ಆರು ತಿಂಗಳು ನೀವು ಕಟ್ಟಿಲ್ಲ ಅಂತ ತಿಳ್ಕೊಳ್ಳಿ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಮಿನಿಮಮ್ ಒಂದು ಆರು ತಿಂಗಳು ಕಟ್ಟಲಿಲ್ಲ ಅಂದ್ರೆ ನೀವು ಪ್ರತಿಯೊಬ್ಬರು ಸಹ ನೀವು ಇದನ್ನ ತಿಳ್ಕೊಂಡಿರ್ಬೇಕು. ನೀವು ಆರು ತಿಂಗಳು ಕಟ್ಟಲಿಲ್ಲ ಅಂದ್ರೆ ಎನ್ ಪಿ ಎ ಮಾಡ್ತಾರೆ ಬ್ಯಾಂಕ್ ಅವ್ರು. ಎನ್ ಪಿ ಎ ಮಾಡಿದಕ್ಕೆ ಏನಾಗ್ತಾರೆ, ಬ್ಯಾಂಕಿಂದ ನಿಮ್ಮ ಅಡ್ರೆಸ್ಗೆ ಒಂದು ಡಿಮ್ಯಾಂಡ್ ನೋಟಿಸ್ ಆಗಿರ್ಬೋದು ಅಥವಾ ಬ್ಯಾಂಕಿಂದ ನೋಟಿಸ್ ಆಗಿರ್ಬೋದು, ಯಾವ್ದಾನು ಒಂದು ನೋಟಿಸಲ್ಲಿ ನಿಮಗೆ ಒಂದು ಸೆವೆನ್ ಡೇಸ್ ಟೈಮ್ ಕೊಡ್ತಾರೆ ಅಷ್ಟೇ. ಎಷ್ಟೋ ಏಳರಿಂದ ಹದಿನೈದು ದಿನ ಟೈಮ್ ಕೊಡ್ತಾರೆ ನಿಮಗೆ, ಇಷ್ಟು ದಿನಗಳಲ್ಲಿ ಬಂದು ಪೂರ್ಣ ಏನಿದೆ ಬ್ಯಾಲೆನ್ಸ್ ಎಲ್ಲ ಕಟ್ಟಿ ಅಂತ. ಅಕಸ್ಮಾತ್ ಇದಕ್ಕೆ ಏನಾದ್ರು ನೆಗ್ಲೆಕ್ಟ್ ಮಾಡಿದ್ರ, ಅಕಸ್ಮಾತ್ ನಿಮ್ಗೆ ಆಗೋದಿಲ್ವಾ, ಅಕಸ್ಮಾತ್ ಏನಾಗುತ್ತೆ, ಇಲ್ಲಿ ಒಂದು ಐವತ್ತು ಅರವತ್ತು ಸಾವಿರ ಇ ಎಂ ಐ ಇರುತ್ತೆ, ಒಂದು ಐವತ್ತು ಸಾವಿರ ರೂಪಾಯಿ ಇ ಎಂ ಐ ಅಂತ ತಿಳ್ಕೊಳ್ಳಿ. ನಿಮ್ಮ ಮೂರು ಮೂರುವರೆ ಲಕ್ಷ ರೂಪಾಯಿ ಎಲ್ಲ ಸೇರಿಸಿ ಓಡಿ ಚಾರ್ಜಸ್, ಚೆಕ್ ಬೌನ್ಸ್ ಚಾರ್ಜಸ್, ಮತ್ತೊಂದು ಮಗದೊಂದು ಸೇರಿ ಒಂದು ಮೂರುವರೆ ನಾಲ್ಕು ಲಕ್ಷ ಮಾಡಿರ್ತಾರೆ ಇಲ್ಲಿ. ಆ ನಾಲ್ಕು ಲಕ್ಷ ರೂಪಾಯಿ ನಿಮಗೆ ಒಂದು ಟೈಮಲ್ಲಿ ಅರೇಂಜ್ ಮಾಡೋದಕ್ಕಾಗ್ಲಿಲ್ವಾ, ನೀವು ಪೇಚಾಟಕ್ಕೆ ಸಿಗಾಕೊಂಡ್ರಿ ಅಂತ ಅರ್ಥ. ಅದರಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ಬ್ಯಾಂಕಿಂಗ್ ಅವರು ನೋಟಿಸನ್ನು ಕಳಿಸಿದ ಮೇಲೆ ನಿಮಗೆ ಅಲ್ಲಿ ಈ ಹೋಮ್ ಲೋನ್ ತಗೊಳ್ಳೋರ್ಗು ಗೊತ್ತಿರುತ್ತೆ. ಸರ್ಫೇಸ್ ಆಕ್ಟ್ ಅಲ್ಲಿ section thirty thirteen sub clause two ನಲ್ಲಿ ಏನ್ ಮಾಡ್ತಾರೆ? ಫಿಸಿಕಲ್ ಪೊಸೆಷನ್ ನ ತಗೊಳ್ತೀವಿ, ಸಿಂಬಾಲಿಕ್ ಪೊಸೆಷನ್ ನ ತಗೋತೀವಿ ಅಂತ ಏನ್ ಮಾಡ್ತಾರೆ? ಕೋರ್ಟ್ ಅಲ್ಲಿ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಕೇಸನ್ನ ಹಾಕೊಳ್ತಾರೆ. ಕೇಸನ್ನ ಹಾಕೊಂಡು ಮನೆಯನ್ನ ಸೀಸ್ ಮಾಡೋದಕ್ಕೆ ಬರ್ತಾರೆ ಸ್ನೇಹಿತರೆ. ಕೋರ್ಟ್ ಆರಾಮಾಗಿ, ನೀವು ಯಾವುದೇ ಬ್ಯಾಂಕ್ಗಳಾದ್ರೂ ಸಹ, ನಿಮ್ಮ ನೋಡಿ, ನಿಮ್ಮ ಬ್ಯಾಂಕ್ ಏನಾದ್ರು ಲಾಸ್ ಆಗ್ತಿದ್ಯಾ, ಅವ್ರ ಇ ಎಂ ಐನ ಕಟ್ತಾ ಇಲ್ವಾ, ನೀವು ಅವರ ಮನೆಯನ್ನ ಸೀಸ್ ಮಾಡಿಬಿಟ್ಟು ಆಕ್ಷನ್ ಮಾಡಿ ನಿಮಗೆ ಬ್ಯಾಂಕ್ಗೆ ಬರಬೇಕಾದಂತ ಬಾಕಿ ಅಮೌಂಟ್ ಅನ್ನ ನೀವು ವಸೂಲಿ ಮಾಡ್ಕೊಳ್ಳಿ ಅಂತ ಬ್ಯಾಂಕ್ ಕೋರ್ಟ್ ಕ್ಲೀನ್ ಆಗಿ ಆರ್ಡರ್.